ಎಷ್ಟೋ ಜನರು ಅಹಂಕಾರವನ್ನು ತಮ್ಮ ಜೀವನದ ಮಂತ್ರವನ್ನಾಗಿಸಿಕೊಳ್ಳುತ್ತಾರೆ. ಜೀವನದ ಪ್ರತಿ ಕ್ಷಣವನ್ನೂ ಅವರು ಕಳೆಯುವುದು ಅಹಂಕಾರವನ್ನು ಬೆಳೆಸುವುದರಲ್ಲೇ. ಆದರೆ ವಾಸ್ತವವಾಗಿ ಅಹಂಕಾರ ಎಂದರೇನು? ನೀವು ಎಂದಾದರೂ ಯೋಚಿಸಿರುವಿರಾ ಮಹಾರಾಜ ದ್ರುಪದ? ಇಲ್ಲ. ನೀವು ಒಂದು ವೇಳೆ ಯೋಚಿಸಿದ್ದರೆ ನಿಮಗೆ ಸ್ಪಷ್ಟವಾಗುತ್ತಿತ್ತು. ಅಹಂಕಾರಿ ವ್ಯಕ್ತಿ ಬೇರೆಯವರಿಂದ ಗೌರವವನ್ನು ಬೇಡುತ್ತಾನೆ. ಎಲ್ಲರ ಬಾಯಿಂದ ಅವನು ತನ್ನ ಹಿರಿಮೆಯ ಪ್ರಶಂಸೆಯನ್ನು ಕೇಳಬಯಸುತ್ತಾನೆ. ತನ್ನ ಶಕ್ತಿಯ ಬಗ್ಗೆ ಮೆಚ್ಚುಗೆಯ ಮಾತು ಕೇಳಬಯಸುತ್ತಾನೆ. ಅರ್ಥಾತ್ ತನ್ನ ಶಕ್ತಿಯ ಪುರಾವೆಯನ್ನು ಅವನು ಬೇರೆಯವರಿಂದ ಕೇಳುತ್ತಾನೆ. ಅವನಿಗೆ ತನ್ನ ಮೇಲೆ ತನಗೇ ವಿಶ್ವಾಸವೇ ಇರುವುದಿಲ್ಲ. ಭಯವಿರುತ್ತದೆ ಹೃದಯದಲ್ಲಿ, ತಾನು ದುರ್ಬಲನೆಂದು, ತನ್ನ ಬಳಿ ವಾಸ್ತವವಾಗಿ ಯಾವುದೇ ಶಕ್ತಿ ಇಲ್ಲ ಎಂದು. ಅರ್ಥಾತ್ ಯಾರ ಹೃದಯದಲ್ಲಿ ಅಹಂಕಾರವಿರುವುದೋ ಅವರ ಹೃದಯದಲ್ಲಿ ಭಯವಿರುತ್ತದೆ. ಮಹಾರಾಜ, ವಾಸ್ತವವಾಗಿ ಅಹಂಕಾರ ಭಯದ ಇನ್ನೊಂದು ರೂಪವಲ್ಲವೇ? ನೀವೇ ಯೋಚಿಸಿ ಮಹಾರಾಜ. ಮಹಾರಾಜ, ಭಯ ಹೃದಯದ ಕಾರಾಗೃಹ ಹಾಗೂ ಅಹಂಕಾರ ಅದರ ಬಾಗಿಲಿಗೆ ಹಾಕಿದ ಬೀಗ. ನೀವು ನಿಮ್ಮನ್ನೇ ನೋಡಿಕೊಳ್ಳಿ. ಅಹಂಕಾರ ತುಂಬಿದ ಮನುಷ್ಯನ ಹೃದಯದಲ್ಲಿ ಪ್ರೀತಿಯ ಪ್ರವೇಶವೇ ಆಗುವುದಿಲ್ಲ.